ಕೆ ಎಂ ಅಂತೇಳಿ ನಾನು ಈ ಬಸವ ಸಮಿತಿ ಬಸವೇಶ್ವರ ಸಮಿತಿ ಮೈಕೋಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು ಹತ್ತಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವನ ನಾವು ಸಮಿತಿಯ ವಾರ್ಷಿಕೋತ್ಸವನ ಈ ದಿನ ಹಮ್ಮಿಕೊಂಡಿದ್ವಿ. ಈ ಒಂದು ಗುರು ಸಾನ್ನಿಧ್ಯವನ್ನು ನಮ್ಮ ಶಿವಯೋಗಿ ಗುರುಗಳು ವಹಿಸ್ಕೊಂಡಿದ್ರು. ಇದೊಂದು ದಾಖಲೆಯಾಗಿ ಈ ಒಂದು ದಿನನ, ಅಂದರೆ ಈ ವರ್ಷ ದಾಖಲೆ ಆಗಿದೆ ಅಂತ ನಮ್ಮ ಅನಿಸಿಕೆ. ಹತ್ತಾರು ವರ್ಷದ ನಾವು ಕಾರ್ಯಕ್ರಮ ನಡ್ಕೊಂಬರ್ತಾ ಇದೆ. ಆದರೆ ಇವತ್ತಿನ ಒಂದು ವಿಶೇಷವಾಗಿ ಒಂದು ಸುವರ್ಣ ಅಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ನಮ್ಮ ಒಂದು ಸರ್ವೀಸಲ್ಲಿ ಇದು ಸುವರ್ಣ ಅಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನ ಅಂತ ಹೇಳಿದ್ರು ತಪ್ಪಲಾಗಲಾರದು. ಇವತ್ತಿನ ಒಂದು ಕ್ರಮನ ಗುರುಗಳು ಅಚ್ಚುಕಟ್ಟಾಗಿ ಜನಗಳಿಗೆ ಮನ ಮುಟ್ಟೋ ರೀತಿಯಲ್ಲಿ ಒಂದು ಪೂಜೆ ಅಂತಕ್ಕಂಥದ್ದು ಬ್ರಹ್ಮಾಂಡ ಆಗಬಾರ್ದು, ಅದು ಜನಗಳಿಗೆ ತುಂಬ ಹತ್ತಿರವಾಗಿರಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ಅವರು ಮನದಟ್ಟು ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ನಮ್ಮ ಹಿರಿಕರು, ನಮ್ಮ ಸದಸ್ಯರು, ನಮ್ಮ ಚಿಕ್ಕ ಮಕ್ಕಳು ಕೂಡ ಎಲ್ಲರೂ ಕೂಡ ಇದನ್ನು ಮುಂದಿನ ದಿನಗಳಲ್ಲಿ ಪಾಲಿಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದನ್ನು ಖಂಡಿತವಾಗೂ ನಾವು ಭಾವಿಸ್ತೀವಿ. ಆ ಒಂದು ಭರವಸೆನ ವೇದಿಕೆಯಲ್ಲಿ ಗುರುಗಳಿಗೆ ಕೂಡ ನಮ್ಮ ಸದಸ್ಯರೆಲ್ಲರೂ ಕೊಟ್ಟಿದ್ದಾರೆ ಆ ಮಾತನ್ನು. ಮುಂದಿನ ದಿನಗಳಲ್ಲಿ ಇದನ್ನು ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನು ನಮ್ಮ ಸಮಿತಿ ವತಿಯಿಂದ ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಂದು ಸುದಿನ ಅಂತ ಭಾವಿಸ್ಕೊಳ್ತೀನಿ. ಇವತ್ತು ಬಸವ ಸಮಿತಿ ಮೈಕೋ ಬಹಳ ಅಚ್ಚುಕಟ್ಟಾಗಿ ಧರ್ಮ ಮತ್ತು ಸಂಸ್ಕೃತಿ ಮತ್ತು ಬೋಧನೆ ಎಲ್ಲ ಕಾರ್ಯಗಳನ್ನು ಒಂದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ, ಒಂದು ಮಾಡೆಲ್. ಯಾಕೆ ಅಂತಂದರೆ ಒಂದು ಬೆಳಗಿನ ಜಾವ ಇಷ್ಟಲಿಂಗ ಪೂಜೆ, ಎಲ್ರಿಗೂ ಲಿಂಗದ ಬಗ್ಗೆ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಗಡಿ ಕಾಯುವಂಥ ಯೋಧರಿಗೆ ಒಬ್ಬರಿಗೆ ಸನ್ಮಾನವನ್ನು ಮಾಡಿದ್ದಾರೆ ಇವತ್ತು. ಅದ್ರ ಜೊತೆಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಮೈಕೋದಲ್ಲಿ ರಿಟೈರ್ಡ್ ಆಗಿರುವಂಥವ್ರಿಗೆ. ಆಮೇಲೆ ಜನರು ಇವತ್ತು ನಾನು ನೋಡಿದ್ರೆ ಬೆಂಗಳೂರಲ್ಲಿ ತನುವನ್ನಲ್ಲಾಡಿಸಿ ನೋಡುವೆ, ಮನವನ್ನಲ್ಲಾಡಿಸಿ ನೋಡುವೆ, ಧನವನ್ನಲ್ಲಾಡಿಸಿ ನೋಡುವೆ, ಇದಕ್ಕಾವುದು ಅಂಜದಿದ್ದರೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ಮಾತು ಹೇಳ್ತಾರೆ. ಇವತ್ತು ನಮ್ಮ ಭಕ್ತರು ನೋಡಿ ನನಗೆ ಬೆರಗಾದೆ. ಯಾಕೆ ಅಂತಂದ್ರೆ ಬೆಂಗಳೂರಲ್ಲಿ ಇಷ್ಟೊಂದು ಪೇಷನ್ಸ್ ಆಗಿ ಬೆಳಿಗ್ಗೆ ಬಂದವರು ಇಲ್ಲಿವರೆಗೂ ಕೂತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಇತಿಹಾಸ ಅಂತ ನಾನು ಭಾವಿಸ್ಕೊಳ್ತೀನಿ. ನಾನು ಇವತ್ತೆಲ್ಲರಿಗೂ ಸಂದೇಶ ಕೊಟ್ಟಿದ್ದೇನಂತಂದ್ರೆ, ನಾವು ಕಟ್ಟಿರೋ ಲಿಂಗ ಯಾವುದೇ ಹೆಣ್ಣು ಗಂಡು ಭೇದ ಭಾವ ಇಲ್ಲದೆ, ಬಡವ ಮತ್ತು ಶ್ರೀಮಂತ ಇಲ್ಲದೆ, ಕಪ್ಪು ಯಾರು ಕಟ್ಟಿದ್ರು, ಮಠಾಧಿಪತಿಗಳು ಕಟ್ಟಿದ್ರು ಕಪ್ಪೆ, ಹೆಣ್ಮಕ್ಳು ಕಟ್ಟಿದ್ರು ಕಪ್ಪೆ, ಎಲ್ಲ ಲಿಂಗವೂ ಕಪ್ಪಾಗಿದೆ. ಆ ಕಪ್ಪಾಗಿರೋ ಲಿಂಗಕ್ಕೆ ಭೇದ ಭಾವ ಇಲ್ಲ ಅಂದಮೇಲೆ ನಾವು ಭೇದ ಭಾವ ಮರಿಬೇಕು, ಶಿವನನ್ನ ನೆನಿಬೇಕು ಅನ್ನೋ ಸಂದೇಶವನ್ನು ಕೊಟ್ಟಿದ್ದೀನಿ. ಇದು ಭಾರತ ದೇಶ ಅತ್ಯಂತ ಶ್ರೇಷ್ಠವಾದದ್ದು. ಸ್ವರ್ಗಾದಪಿ ಗರಿಯಸಿ ಅಂತಂದ್ರೆ ಈ ಪ್ರಪಂಚದಲ್ಲಿ ಸ್ವರ್ಗಕ್ಕೆ ಸಮಾನವಾದ ದೇಶ ಯಾವುದು ಅಂತ ಕೇಳಿದ್ರೆ ಯಾರು ನಂದು ಅಂತ ಹೇಳೋದಿಲ್ಲ, ಆದರೆ ನಂದು ಅಂತ ಹೇಳೋ ದೇಶ ಯಾವುದು ಅಂದ್ರೆ ಅದು ಭಾರತ ಅಂತ ನಾನು ಹೇಳ್ತೀನಿ. ಭಾವನಾತ್ಮಕವಾಗಿರೋದು ಅಂತಂದ್ರೆ ಭಾರತ ಅಂತಂದ್ರೆ ಬಾ ಅಂತ ಅಂದ್ರೆ ಭಾವನಾತ್ಮಕವಾಗಿ, ರಾ ಅಂತ ಅಂದ್ರೆ ರಾಗ ದ್ವೇಷ ಇಲ್ಲದೆ, ತಾ ಅಂತಂದ್ರೆ ತಾರತಮ್ಯ ಇಲ್ಲದೆ ಎಲ್ಲರನ್ನ ಒಪ್ಕೊಂಡಿರುವಂತ ಸಹಿಷ್ಣುತೆಯ ರಾಷ್ಟ್ರ ಅಂತ ಅಂದ್ರೆ ಅದು ನನ್ನ ದೇಶ, ಅದು ಭಾರತ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ಇಂಥ ರಾಷ್ಟ್ರದಲ್ಲಿ ವೀರಶೈವ ಧರ್ಮದಲ್ಲಿ ವಿಶೇಷವಾಗಿ ದೇವರನ್ನ ಎದೆ ಮೇಲೆ ಕಟ್ಕೊಂಡು ಓಡಾಡುವಂಥ ಧರ್ಮ ಅಂತ ಅಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವೀರಶೈವ ಧರ್ಮ ಎಲ್ಲರನ್ನೂ ಒಪ್ಕೊಂಡು, ಎಲ್ಲರನ್ನೂ ಅಪ್ಕೊಂಡು, ಎಲ್ಲರ ಜೊತೆ ನಡೆಯುವ ಧರ್ಮ ಯಾವ್ದಾರು ಇದೆ ಅಂದರೆ ಅದು ವೀರಶೈವ ಲಿಂಗಾಯತ ಧರ್ಮ. ಬಸವಾದಿ ಶರಣರು ನಮಗೆ ಹಾಕೊಟ್ಟಂಥದ್ದು ಏನು ಅಂತ ಅಂದರೆ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಿರಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತಾರಲ್ಲ, ನಮಸ್ಕಾರ ಕೊಡ್ತಾ ಅವರ ಜೊತೆ ಜೊತೆ ಹೆಜ್ಜೆ ಹಾಕುವ ಧರ್ಮ ನಮ್ಮದಾಗಿದೆ. ಹಾಗಾಗಿ ಹೆಚ್ಚೆಚ್ಚು ಧರ್ಮದ ಬಗ್ಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ಹಾಗೆ ಧರ್ಮನ ರಕ್ಷಣೆ ಮಾಡಿ ನಿಮ್ಮನ್ನ ಧರ್ಮ ರಕ್ಷಣೆ ಮಾಡ್ತದೆ ಅನ್ನೋ ಸಂದೇಶವನ್ನು ನಾವು ನೀಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಅಷ್ಟೇ, ಒಂದು ಗಿಡ ನಟ್ರೆ, ಆ ಗಿಡ ತೆಂಗಿನ ಮರ ನೆಟ್ರೆ ನೆಕ್ಸ್ಟ್ ಫಲ ಕೊಡ್ತಾ ಹೋದ್ರೆ ಸಾಯವರೆಗೂ ಫಲ ಕೊಡ್ತಾನೆ ಬರ್ತದೆ. ಹಾಗೆ ಮಾವಿನ ಮರ ನೆಟ್ರೆ ಮಾವಿನ ಫಲ ಕೊಡ್ತಾರೆ. ಅದನ್ನು ರಕ್ಷಣೆ ಮಾಡಿದ್ರೆ ಹೆಂಗೆ ಫಲ ಕೊಡ್ತದೋ ಹಾಗೆ ಧರ್ಮ ರಕ್ಷಣೆ ಮಾಡಿದ್ರೆ ನಿಮಗೆ ಫಲ ಸಿಗ್ತದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೀನಿ. ಶಿವಂಬುಯ್ಯ.